ಕರ್ನಾಟಕ ಅಂತ ನಾಮಕರಣ ಆಗಿ 50ನೇ ವರ್ಷ ನಡೀತಾ ಇದೆ. ಅದರ ವಿಶೇಷವಾಗಿ ನಾವು ಒಂದು ಸುವರ್ಣ ಕರ್ನಾಟಕ ಶಿವಾರ್ಚಕ ಪ್ರಗತಿಪರ ಸಂಘ ಅನ್ನೋ ಒಂದು ಸಂಘವನ್ನ ಉದಯ ಮಾಡಿದ್ದೀವಿ. ಅದು ನಮ್ಮ ಶಿವಾರ್ಚಕ ಜನಾಂಗದ ಹಾಗೂ ಎಲ್ಲ ಜನಾಂಗದ ಸೇವೆಗಳು, ಕೆಲಸ ಕಾರ್ಯಗಳು ಮುಂತಾದ ಅನೇಕ ಮುಂತಾದ ಕಾರ್ಯಗಳನ್ನು ಮಾಡಲು ಈ ಸಂಘವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ, ಸುವರ್ಣ ಕರ್ನಾಟಕ ಎಂಬ ಸಂಘವನ್ನ. ಇದರ ಮೊದಲ ಕಾರ್ಯಕ್ರಮ ಫೆಬ್ರವರಿ 10ನೇ ತಾರೀಕು ಕಾರ್ಯಕ್ರಮವಿರುತ್ತೆ. ಹಾಗೂ ಈ ಸುವರ್ಣ ಕರ್ನಾಟಕ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘದಿಂದ ನಮ್ಮ ರಾಜ್ಯದ ಎಲ್ಲ ಸಂಘಗಳನ್ನು ಒಗ್ಗೂಡಿಸಿ ಸುವರ್ಣ ಕರ್ನಾಟಕ ಶಿವಾರ್ಚಕ ಸಂಘ ಎಂದು ಸ್ಥಾಪನೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನ ನಮ್ಮ ಸಮಾಜಕ್ಕೋಸ್ಕರ ಮಾಡಿಕೊಂಡು ಬರುತ್ತೆ. ಆದ್ರಿಂದ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ಈ ದಿನ ಸಂಘದ ಕ್ಯಾಲೆಂಡರ್ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ.
ಫೆಬ್ರವರಿ ಎಷ್ಟನೇ ತಾರೀಕು ಅಂತ ಹೇಳಿದ್ದು?
ಫೆಬ್ರವರಿ 10ನೇ ತಾರೀಕು ನಮ್ಮ
ಎಲ್ಲಿ, ಏನು?
ಸಂಘದಿಂದ ನಿವೃತ್ತ ಸೈನಿಕರು ಹಾಗೂ ಜ್ಯೋತಿಷ್ಯರು, ವೀರಗಾಸೆ ಕಲಾವಿದರು, ವೈದ್ಯರು, ಶಿಕ್ಷಕರು ಜೊತೆಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವವನ್ನ ಆ ದಿನ ನಾವು ಇಟ್ಕೊಂಡಿದ್ದೀವಿ. 10ನೇ ತಾರೀಕು ಫೆಬ್ರವರಿ.
ಎಲ್ಲಿ?
ಅದು ಸ್ಥಳ ಇನ್ನೂ ಸ್ವಲ್ಪ ನಿಗದಿ ಆಗಿಲ್ಲ ಸ್ಥಳ. ಸಂಘ ಆ ದಿನನೇ ಉದ್ಘಾಟನೆ ಸರ್. ಅವತ್ತು ಆ ದಿನನೇ ಉದ್ಘಾಟನೆ ಸರ್. 10ನೇ ತಾರೀಕು ಸಂಘ ಅವತ್ತೇ ಉದ್ಘಾಟನೆ ಆಗಲಿದೆ. ಇದು ಬೇರೆ, ಇದು ಅದೇ ಜನಾಂಗದ್ದು ಬೇರೆ ಸಂಘ. ಪರ ಅಂದ್ರೆ ಸಹ ಈಗ ನಮ್ಮ ಸಂಘವನ್ನ ಪ್ರಗತಿ ಅಂದ್ರೆ ಬೆಳೆಯೋದು ಅಂತ, ಬೆಳೆಸೋದು ಅಂತ ಪ್ರಗತಿ. ಸಮಾಜವನ್ನ, ಸಂಘವನ್ನ ಸಮಾಜ ವಾಹಿನಿ ತರೋದು, ಅದರಲ್ಲಿ ಇರ್ತಕ್ಕಂಥ ಜಾತಿ ಕಾಲಂನಲ್ಲಿ ಜಾತಿನ ಬೆಳೆಸೋದು, ಇದನ್ನ ಗುರುತಿಸೋದು, ಶಿವಾರ್ಚಕ ಸಮಾಜವನ್ನ ಆ ಸಮಾಜ ವಾಹಿನಿ ತರದೆ.
ಅಲ್ಲ, ಈ ಸುವಾರ್ತೆ.
ಶಿವಾರ್ಚಕ ಸಮಾಜ ಅಂದ್ರೆ ಸಹ ಇದು ನಮ್ಮದೇ ಒಂದು ಕ್ಯಾಸ್ಟ್ ಇದು, ನಮ್ಮದೇ ಒಂದು ಕ್ಯಾಸ್ಟ್ ಇದು.
ಯಾವ?
ಇದು ಹೊರಗಡೆಗೆ ಇದು ಗೊತ್ತಾಗಿಲ್ಲ ಸರ್.
OBC ಸೇರುತ್ತಾ?
OBC
ಅಲ್ಲ,
ಕ್ಯಾಸ್ಟ್.
ಯಾವುದು?
ಶಿವಾರ್ಚಕ
ಕಂಬಳಿ.
ಅನ್ನೋದು ಒಂದಿದೆ, ಶಿವಾರ್ಚಕ ಅನ್ನೋದು ಒಂದಿದೆ.
ಈಗ ನೀವು.